ಆರೋಗ್ಯ ಕ್ಷೇತ್ರದಲ್ಲಿ ನಡೆಯುತ್ತಿರುವ ವಿಜ್ಞಾನ ತಂತ್ರಜ್ಞಾನದ ಪ್ರಯೋಗಗಳ ಪ್ರತಿಫಲವು ಬಡ ಜನತೆಯ ಬದುಕನ್ನು ಹಸನುಗೊಳಿಸಿದಾಗ ಮಾತ್ರ ಅವು ಸಾರ್ಥಕವಾಗುತ್ತೆ ಎಂದು ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರು Holenarasipura ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಸಭಾಂಗಣದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ಸಂಘ ಹಾಸನದ ವತಿಯಿಂದ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಮಟ್ಟದ ಯೂರೋ ಗೈನಕಾಲಜಿ ಕಾನ್ಫರೆನ್ಸ್ 2025ರ ವೈಜ್ಞಾನಿಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗುವ ಮೂಲಕ ಚಾಲನೆಯನ್ನ ನೀಡಿ ಹೇಳಿದರು. ಇನ್ನು ಪ್ರಸ್ತುತ ಹೆಣ್ಣು ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಕಾಡುತ್ತಿರುವ ಮಾರಣಾಂತಿಕ ರೋಗಗಳಾದ ಹಲವು ರೀತಿಯ ಕ್ಯಾನ್ಸರ್ಗಳಿಗೆ ಮತ್ತು ಸ್ತ್ರೀ ರೋಗಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಮಟ್ಟದ ವೈಜ್ಞಾನಿಕ ಕಾರ್ಯಾಗಾರವನ್ನು Holenarasipura ತಾಲೂಕು ಮಟ್ಟದಲ್ಲಿ ಆಯೋಜಿಸಿರುವುದು ಅತ್ಯಂತ ಔಚಿತ್ಯಪೂರ್ಣವಾಗಿದೆ ಮತ್ತು ಆರ್ಥಿಕ ಸಂಕಷ್ಟದಲ್ಲಿರುವ ಬಡ ರೋಗಿಗಳಿಗೆ ವಿಶ್ವಶ್ರೇಷ್ಠ ಗುಣಮಟ್ಟದ ಚಿಕಿತ್ಸೆಗಳು, ಶಸ್ತ್ರಚಿಕಿತ್ಸೆಗಳು ಕಡಿಮೆ ಬೆಲೆಗೆ ದೊರಕಿದಾಗ ನೂತನ ಆವಿಷ್ಕಾರಗಳು ಸಾರ್ಥಕವಾಗುತ್ತೆ. ಇನ್ನು Holenarasipura ಸಾರ್ವಜನಿಕ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರು ಇದ್ದು ಉತ್ತಮ ಸೇವೆಯನ್ನ ಜನತೆಗೆ ನೀಡುತ್ತಿರುವುದು ಅಭಿನಂದನೀಯ ಮತ್ತು ಶ್ಲಾಘನೀಯ. ತಾವೂ ಸಹ ಆಸ್ಪತ್ರೆಯ ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರವನ್ನ ನೀಡುವುದಾಗಿ ತಿಳಿಸಿ ರಾಷ್ಟ್ರೀಯ ಮಟ್ಟದ ಯೂರೋ ಗೈನಕಾಲಜಿ ಕಾರ್ಯಾಗಾರವು ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು.
ಇರುವಂತಹ ಪ್ರಸ್ತುತ ಅದ್ಭುತವಾಗಿ ಕಾರ್ಯಕ್ರಮ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ನಮಗೆಲ್ಲ ಹೆಮ್ಮೆ ತರುವಂಥ ವಿಷಯ. ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಸಣ್ಣ ಪುಟ್ಟ ನ್ಯೂನತೆಗಳು ಸಮಸ್ಯೆ ದಿನ ಬೆಳಗಾದ್ರೆ ಬರುತ್ತೆ. ಆದರೆ ನಮ್ಮ Holenarasipura ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು, ಆದರೆ ಮೇಜರ್ ನಮ್ಮ ವೈದ್ಯರ ತಂಡದಲ್ಲಂತೂ ಅದ್ಭುತವಾಗಿ ನಮ್ಮ ರೋಗಿಗಳನ್ನ ನೋಡುವಂಥ ವಿಷಯದಲ್ಲಾಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ತರುವಂಥ ವಿಷಯ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಅದ್ಭುತವಾಗಿ ರಾಜ್ಯ ಮಟ್ಟದಲ್ಲಿ ಇಲ್ಲಿ ನೆಲೆಸ್ಕೊಳ್ಳಿ ಅಂತ ನಾನು ಮನವಿಯನ್ನ ಇವತ್ತೇನು ವೈದ್ಯರೆಲ್ಲ ಬಂದಿರೋರಿಗೆ ಮನವಿಯನ್ನ ಮಾಡ್ತೀನಿ. ಖಂಡಿತವಾಗಿಯೂ ಈ ಒಂದು ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ, ಬಡವರಿಗೆ ಅನುಕೂಲ ಆಗುವಂಥ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ನಾನೇನು ಮುಂಚೆ ಹೇಳಿದೆ, ಈ ವ್ಯಾಕ್ಸಿನ್ಸ್ ಆಗಿರ್ಬೋದು, ಅದನ್ನೆಲ್ಲ ನೀವೆಲ್ಲ ನಾವೆಲ್ಲ ಕೈ ಜೋಡಿಸಿ ಈ ಕ್ಯಾನ್ಸರ್ಸ್ ಅಂತೂ ಹಳ್ಳಿಯಲ್ಲಿರೋರ್ಗಂತೂ ಮೂರನೇ ಹಂತ ಹಂತದಲ್ಲಿರೋರಿಗೆ ಈ ಓವರಿಯನ್ ಕ್ಯಾನ್ಸರ್ ಆಗಿರ್ಬೋದು, ಇಂಥ ಕ್ಯಾನ್ಸರ್ಸ್ ಗೊತ್ತಾಗ್ತಾ ಇದೆ. ಅಂಥದ್ದು ನಾವು ಹೋರಾಟ ಮಾಡಿ ಹಳ್ಳಿ ಹಳ್ಳಿಯಲ್ಲಿ ಒಂದು ಕ್ಯಾನ್ಸರ್ ತಪಾಸಣೆ ಶಿಬಿರ ಆಗಿರ್ಬೋದು, ಅದನ್ನೆಲ್ಲ ನಾವು ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆಲ್ಲ ಮುಖ್ಯ ಅಂದ್ರೆ ನಿಮ್ಮ ಸಹಕಾರ. ಖಂಡಿತವಾಗಿಯೂ ನಿಮ್ಮ ಸಹಕಾರ ವೇದಿಕೆ ಮುಖಾಂತರ ಕೋರ್ತಾ, ನಮಗೂ ಸಹ ಕಾರ್ಯಕ್ರಮಗಳು ಸುಮಾರು ಇದ್ದಾವೆ. ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದ್ದರಿಂದ ನಾನು ಸಹ ತಡವಾಗಿ ಬಂದೆ, ಕ್ಷಮೆಯನ್ನು ಯಾಚಿಸ್ತಾ, ಏನೇ ಸಮಸ್ಯೆಗಳು ನಮ್ಮ ಹಾಸ್ಪಿಟಲ್ ವ್ಯಾಪ್ತಿಯಲ್ಲಿದ್ದರು ನನ್ನ ಗಮನಕ್ಕೆ ತಂದೆ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಅನ್ಯ ಕಾರ್ಯಕ್ರಮದಿಂದ ನಾನು ಮತ್ತೆ ಬೇರೆ ಕಾರ್ಯಕ್ರಮಗಳು ಹೋಗ್ಬೇಕಾಗಿರೋದ್ರಿಂದ ಎರಡು ಮಾತನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟರೆ ಎಲ್ಲ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿ ವರ್ಗದವರಿಗೆ, ಜೊತೆಗೆ ನನ್ನ ಸನ್ಮಾನಿಸಿದಂತಹ ನಮ್ಮ ವೈದ್ಯರುಗಳಿಗೆ ನಮಸ್ಕರಿಸುತ್ತಾ, ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ನಮ್ಮ Holenarasipuraಕ್ಕೆ ಇವತ್ತು ರಾಜ್ಯ ಮಟ್ಟದ್ದು ಇವತ್ತು ಕಾರ್ಯಾಗಾರ ನಡೀತಾ ಇದೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಧನ್ಯೋಸ್ಮಿ ಅಂತಾನೆ ಹೇಳ್ಬೋದು. ಇದೇ ರೀತಿ ವರ್ಷ ವರ್ಷ ಇವತ್ತು ಈ ಡಿಪಾರ್ಟ್ಮೆಂಟ್ ಅಲ್ಲಿ ನಡೀತಿದೆ. ಬರುವಂಥ ದಿನಗಳಲ್ಲಿ ಎಲ್ಲ ವಿಭಾಗದಲ್ಲೂ ಈ ಒಂದು ಕಾರ್ಯಾಗಾರಗಳು, ಈ ಒಂದು ಅಷ್ಟು ಕಾರ್ಯಕ್ರಮಗಳು ನಡೀಲಿ ಅಂತ ನಾನು ಮನವಿಯನ್ನು ಮಾಡ್ತಾ, ನನ್ನ ಕರೆಸಿ ಗೌರವಿಸಿ ಸನ್ಮಾನಿಸಿದಂತಹ ಎಲ್ಲ ನಮ್ಮ ವೈದ್ಯ ತಂಡಗಳಿಗೆ ತುಂಬ ಹೃದಯದ ನಮಸ್ಕಾರಗಳು.
ಎಲ್ಲ ಮಹಿಳೆಯರಿಗೆ ಎಸ್ಪೆಷಲಿ ತುಂಬ ನೋವಿನಿಂದ ನರಳ್ತಾ ಇರೋರಿಗೆ ಇದರಿಂದ ಒಂದಷ್ಟು ಅನುಕೂಲಗಳಾಗಲಿ. ಈ ಒಂದು ನಿಟ್ಟಿನಲ್ಲಿ ನಾನು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಕೂಡ ಶುರು ಮಾಡಿದ್ದೀನಿ. ಎಲ್ಲ ಜೂನಿಯರ್ಸ್ ಡಾಕ್ಟರ್ಗಳನ್ನು ಕೂಡ ನಾನು ಯೂರೋಗೈನಕಾಲಜಿಯಲ್ಲಿ ಟ್ರೈನ್ ಮಾಡ್ತಾ ಇದ್ದೀನಿ. ಇದು ನಮ್ಮ ದೇಶದಲ್ಲಿ, ಅದು ಮುಂದುವರಿತಕ್ಕಂತಹ ದೇಶದಲ್ಲಿ ಬಹಳ ಅತ್ಯವಶ್ಯಕವಾಗಿ ಬೇಕಾದಂತಹ ಒಂದು ಟ್ರೈನಿಂಗ್ ಇದು. ಸೊ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಇದಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಯಾರ್ಯಾರು ಸಹಾಯವನ್ನು ಮಾಡಿದ್ದೀರೋ ಎಲ್ಲರಿಗೂ ಕೂಡ ನನ್ನ ಒಂದು ವೈಯಕ್ತಿಕ ಇದರಿಂದ ಒಂದು ಧನ್ಯವಾದಗಳನ್ನು ನಾನು.
ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ.